ನಮಸ್ಕಾರ, ನಾನು ಸಂದೇಶ್ ಶೆಟ್ಟಿ. ಕೊಪ್ಪ ಸಾರ್ವಜನಿಕ ಹಾಸ್ಪಿಟ್ಲಲ್ಲಿ 13ರಿಂದ 14 ಕಳೆದ ವರ್ಷದಿಂದ ಸೇವೆ ಸಲ್ಲಿಸ್ತಿದ್ದೀನಿ. ನನಗೆ ಆಂಬುಲೆನ್ಸ್ ಚಾಲಕನಾಗಿ ನಾನು ಸೇವೆ ಸಲ್ಲಿಸ್ತಿದ್ದೀನಿ. ನನಗೆ ಒಂದು 3 ದಿನಗಳ ಹಿಂದೆ ಶಾಸಕರು ಮತ್ತು ಅವರ ಹಿಂಬಾಲಕರು ನನ್ನನ್ನು ಕೆಲಸದಿಂದ ಕ್ಷುಲ್ಲಕ ಕಾರಣ ನೀಡಿ ತೆಗೆದಿರ್ತಾರೆ. ಕೊರೋನಾದಂತಹ ಮಹಾಮಾರಿ ಕಾಯಿಲೆ ಬಂದಾಗ ನಾನು 3 ತಿಂಗಳು ಮನೆಗೆ ಹೋಗದೆ ಇಡೀ ಸಂಸಾರನ ಬಿಟ್ಟು ನಾನು ರೋಗಿಗಳಿಗೆ ಸೇವೆ ಸಲ್ಲಿಸಿದ್ದೀನಿ. ಕೊರೋನಾದಂಥ ಮಹಾಮಾರಿ ನನಗೂ ಪಾಸಿಟಿವ್ ಬಂದು ತುಂಬ ದಿನಗಳನ್ನು ನಾನು ಸಹ ಕಾಯಿಲೆಯಿಂದ ನರಳಿದ್ದೆ. ಅಂಥದ್ರಲ್ಲೂ ಆ ಕಾಯಿಲೆ ನಂತರವೂ ನಾನು ಪೇಷಂಟ್ಗಳನ್ನು ಶಿಫ್ಟ್ ಮಾಡೋದ್ರಲ್ಲಿ ಇದು ಮಾಡಿದ್ದೀನಿ. ನನಗೆ ಚಾಲಕ ಪ್ರಶಸ್ತಿನ ಸಹಿತ ನೀಡಿದ್ದಾರೆ. ನನಗೆ ಶಾಸಕರು ಮೊನ್ನೆ, ಅಂದರೆ 16ನೇ ತಾರೀಕು ನನಗೆ ಮೂರು ಕ್ಷುಲ್ಲಕ ಕಾರಣ ನೀಡಿ ನನ್ನನ್ನು ಕೆಲಸದಿಂದ ತೆಗೆದಿರ್ತಾರೆ. ನನಗೆ ರೋಗಿಗಳಿಂದ ಹಣವನ್ನು ಬೇಡಿಕೆ ನೀಡಿದ್ದು ಅಂತೇಳಿ ಕ್ಷುಲ್ಲಕ ಕಾರಣ ನೀಡಿ ನನ್ನ ಕೆಲಸದಿಂದ ತೆಗೆದಿರ್ತಾರೆ. ಅದು ನಾನು ಗಬ್ಬಾನೆ ದೇವಸ್ಥಾನಕ್ಕೆ ನಾನು ಅದನ್ನು ಆ ವಿಚಾರಕ್ಕೆ ಒಂದು ಮನನೊಂದು ಗಬ್ಬಾನೆ ದೇವಸ್ಥಾನಕ್ಕೆ ನಾನು ಬೆಳಗ್ಗೆ ಹೋಗಿದ್ದೆ. ಹೋದವಾಗ ಅವರು ವಿಚಾರ ತಿಳಿಸಿ ಅಂತ ಹೇಳಿದ್ದಾರೆ. ದೇವಸ್ಥಾನದಲ್ಲಿ ನಾನು ವಿಚಾರ ತಿಳಿಸಿದ್ದೀನಿ. ಇದಕ್ಕೆ ನನ್ನ ಕೆಲಸ ತೆಗಿಲಿಕ್ಕೆ ಸಹಕಾರ ನೀಡಿದಂತಹ ಯಾವುದೇ ವ್ಯಕ್ತಿಗಳಾಗಿರಲಿ, ಶಾಸಕರಾಗಿರಲಿ, ಶಾಸಕರ ಹಿಂಬಾಲಕರಾಗಿರಲಿ, ಅವರು ಆ ದೇವಸ್ಥಾನಕ್ಕೆ ಬಂದು ತಪ್ಪು ಒಪ್ಕೊಬೇಕು. ನನಗೆ ಯಾರಂತ ಹೇಳಿ ಆ ಸಹಕಾರ ನೀಡಿದಂಥ ವ್ಯಕ್ತಿ, ನನ್ನ ಕೆಲಸದ ತೆಗೆಯುವುದರಲ್ಲಿ ಪಾತ್ರ ವಹಿಸಿದ ವ್ಯಕ್ತಿ ಯಾರಂತ ಹೇಳಿ ನನಗೆ ಆ ದೇವಸ್ಥಾನದ ಮುಖಾಂತರ ನನಗೆ ಗೊತ್ತು ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ. ನನ್ನಂಥ ಪ್ರಾಮಾಣಿಕ ವಾಹನ ಚಾಲಕರನ್ನು ಶಾಸಕರು ಮತ್ತು ಅವರ ಹಿಂಬಾಲಕರು ದುರುದ್ದೇಶದಿಂದ ನನ್ನ ಕೆಲಸವನ್ನು ತೆಗೆದಿರ್ತಾರೆ. ಆ ಕೆಲಸ ನನಗೆ ಮುಂದಿನ ದಿನಗಳಲ್ಲಿ ನ್ಯಾಯ ಸಿಗದೇ ಇದ್ದರೆ ನಾನು ಶ್ರೀ ಕ್ಷೇತ್ರ ಗಬ್ಬಾನೆಯಲ್ಲಿ ನನಗೆ ನನ್ನ ಕೆಲಸ ತೆಗೆದು ಹಾಕುವುದಕ್ಕೆ ಯಾರು ಸಹಕರಿಸಿದ್ದಾರೆ, ಯಾವ ವ್ಯಕ್ತಿಗಳು ಅದರ ಹಿಂದಿದ್ದಾರೆ, ಅವರ ವಿರುದ್ಧ ಒಂದು ಹುಯಿಲು ಕೊಡಲಿಕ್ಕೆ ನಿರ್ಧರಿಸಿದ್ದೇನೆ.